ನಮ್ಮ ಮನೆಗೆ ಯಾರೋ ಬಂದವ್ರೆ, ಅದಕ್ಕೆ ನಮ್ಮಮ್ಮ ಲೆಮನ್ ಜ್ಯೂಸ್ ಮಾಡ್ತಾ ಇದ್ದಾರೆ ನೋಡಿ. ಲೆಮನ್ ಜ್ಯೂಸ್ ಮಾಡ್ತಾ ಇದ್ದಾರೆ ಇಬ್ರು ಸೇರಿ.
ಎದ್ಕಣಂಗಿಲ್ಲ.
ಸ್ಮೈಲ್ ಕೊಡೆ ಒಂದು. ನೋಡಿ.
ನಮಗೆ ಸಣ್ಣ
ಯಾರು ಅಂತ.
ಇದು ನಮ್ಮ ಅಜ್ಜಿ. ನಿನ್ನ ಹೆಸರು ಏನು ಹೇಳು?
ಲಕ್ಷ್ಮಿ.
ಓಕೆ, ಇದು ನಮ್ಮ ತಾತ. ನಿನ್ನ ಹೆಸರು ಹೇಳು.
ಶಿವರಾಜು.
ಫ್ರೆಂಡಿನ ಅಜ್ಜಿ ಹೆಸರು?
ಹೇಮಪ್ರಿಯ.
ಗೊತ್ತೇ ಇಲ್ಲ ಯಾರು.
ಇದು ನಮ್ಮಮ್ಮ.
ತಗೋ ಜ್ಯೂಸ್, ಶರ್ಬತ್.
Thank you.
ಬೆಳ್ದಿರೋದು ತಿರ್ಗಾ ಹೇಳು. ನಾನು ಅವಾಗ ಬಂದಾಗ ಅಲ್ವಾ ಕಟ್ ಮಾಡಿ.
ಆ ಪಾಪಂಗೆ ನಾನು ಚೂರು.
ಸ್ಕೂಲ್ಗೆ ಹೋಗುವಾಗ ಅವ್ರ ಅಮ್ಮ ಇರಲ್ಲ, ಇವರೇ ರೆಡಿಯಾಗಿ ಹೋಗ್ಬೇಕು. ಅವಾಗ ಟೈಮ್ ಇರಲ್ಲ. ಈಗ ಸಾಯಂಕಾಲ ಕಾಲ ಇಬ್ರು ಹೋಗ್ಬೇಕು, ಅವ್ರು ಯಾರು ಇರಲ್ಲ.
ಸೂಪರ್ ಎಕ್ಸಲ್ಲ ಅವ್ರಿಗೆ ಕೊಡ್ಸು ಲಕ್ಷ ರೂಪಾಯಿ ಗಾಡಿನ. ಅಲ್ಲ, ಸೂಪರ್ ಎಕ್ಸೆಲ್ ತೊಗೊಂಡು ಇಲ್ಲಿ ಯಾವ ಲಗೇಜ್ ಇದು ಮಾಡಬೇಕು?
ಜ್ಯೂಸ್ ಕೊಟ್ಟು.
ಅಂತ ಬುಜ್ಜು ಅಳಸ್ನ ನಮ್ಮ ಕೊಡ್ಸು ಅಂದ್ಲು. ಇರೇ ತಾತಂಗೆ ಹೇಳಂತ ತಾಂಬತ್ತಾರೆ ಅಂದೆ.
ಹಳೆ ತೋಟ ಕೊಯ್ದ್ರು ಸಿಗವು, ಬಿಳೆ ತೊಳೆವು ಇದ್ದು.
ಇದೆಯಾ? ತಿರುವಾಕ್ ಮರ್ಚಿ, ತಿರುವಾಕ್ ಮರ್ಚಿ.
ಅದು ಕೀ ಕೊಡೋದು. ಏ, ಅದು ನಿಂತೋದ್ರೆ ಕೀ ಕೊಡೋದು.
ಚೆನ್ನಾಗೈತಿ.
ಚೆನ್ನಾಗೈತಿ. ಅವ್ರದ್ದು ಇಂಥದ್ದೇನೆ, ಕಲರ್ ಬೇರೆ ಅವ್ರದ್ದು. ಸೇಮ್ ಸ್ಮೂತ್ ಆಗೈತಿ. 1300 ಅಂತಿದ್ವಿ, ಅವ್ರದ್ದು 1200, 100 ರೂಪಾಯಿ ಜಾಸ್ತಿ.
ನಿನಗೇನು?
ಚೆನ್ನಾಗಲ್ಲ ಹೇಳು ಮೆತ್ತಗಾಗಿ.
ಹ್ಮ್.
ಇಂಥ ಬಿಸಿಲಾಗ ಉಟ್ಕೊಳಕ್ ಬೇಜಾರು, ಇಂಥವಾದ್ರೆ ಸರಿ.
ಬರೀ ನೀನು ಟ್ಯಾಪೇನೆ ಮಾಡ್ತಾ ಇರು, ಇರೋ ಹಾಕೋಬೇಡ.
ನಂಗೆ ಇದು ಕಂಫರ್ಟಬಲ್.
ಹ್ಞೂ.
ಮ್ಯಾಂಗೋ ಕಟ್ ಮಾಡ್ಕೊಡು.
ಇರೇ ಒಂದು ನಿಮಿಷ.
ಅಮ್ಮ.
ಇಮೆ.
ಮರ್ಕೆನ್ಸು.
ಮರ್ಗೆ
ಸ್ವೀಟ್ ಗೆಣಸು.
ಸ್ವೀಟ್ ಗೆಣಸು ತಂದವ್ರೆ.
ಹ್ಞೂ, ಆಮೇಲೆ?
ಆಮೇಲೆ ಒಂದ್ ಬ್ಯಾಗಲ್ಲಿ ಇಷ್ಟು ದೊಡ್ಡದು ಮ್ಯಾಂಗೋ. ಆಮೇಲೆ ಇಷ್ಟು ಚಿಕ್ಕದಲ್ಲಿ ಇನ್ನೊಂದು ಮ್ಯಾಂಗೋ.
ಹ್ಞೂ, ತಿಂದು ಹೋಗಿ ಬಾತ್ರೂಮಾಗ ಕೂತ್ಕೋ.
ಹಾ.
ಬಾಳೆಹಣ್ಣು ಗೋಷ್ಠಿ ಹೊಡೆಯೋದು ಹೊಡೆದಿದ್ದೆ ಒಂದು ತಣ್ಣಿಗೆ. ಈಗ ತಕ್ಷಣ ತಿನ್ನಕ್ಕಿಲ್ಲ, ಬರೇ ಕೈಲಿ ಹೋಗ್ಬೇಕಲ್ಲ ಅಂತ ಹೇಳಿ ಹಣ್ಣಾಗಿರುವವು. ಅಲ್ಲ, ಬಾಳೆಹಣ್ಣು ತರ್ಲಿಲ್ಲ, ಬಾಳೆಗೊನೆ ಜಾಸ್ತಿ ದೊಡ್ಡದು ಮಾವಿನ ಹಣ್ಣು. ಒಂದ್ ಡಬ್ಬ ಹಾಕಿಕ್ಕೊಂಬಿಡ್ರಿ, ದಿನ ಒಂದೊಂದು ಹಣ್ಣು ಅಥವಾ ಅವಾಗ ತಿಂದ್ರಿ ವೇಸ್ಟ್ ಆಗುತ್ತವೆ ಒಂದೇ ಸರಿ ಹಣ್ಣಾದ್ರೆ.
ಜಾಲ್ ಬೇಗ ಹಣ್ಣಾಗ್ಬಿಡ್ತವೆ.
ಜ್ಞಾಪಕನೇ ಮರ್ತ್ಬಿಟ್ಟು.
ಏನ್ನ?
ಅವ್ನ್ ನಾಲ್ಕೈದು ಚೊಪ್ಪು ಕುಯ್ಕೊಂಬಂದಿದ್ರೆ ಹಂಗೆ ಹಣ್ಣಾಗ ಮಾಡಿ.
ಬಾಳೆಹಣ್ಣು 2 ದಿನ ಇರಲ್ಲ ಏನು ಮನೇಲಿ, ಅಷ್ಟು ಖಾಲಿ ಆಗುತ್ತೆ.
ವೇಸ್ಟ್ ಮಾಡ್ದು ಆ ಸರಿ, ಅದಕ್ಕೆ ಈ ಸರಿ ತರಕ್ ಹೋಗ್ಲಿಲ್ಲ.
ಏ ಯಾಚೆ ಎಷ್ಟು ಬಿಟ್ರು?
ಯಾವ್ದಾ?
ಆ ಹಣ್ಣು ಹೆಚ್ಚಾಗಿ ತಂದಿದ್ದು ಬಾಳೆಹಣ್ಣು.
ಎಲ್ಲ ಖಾಲಿ ಅದು.
ನೋಡ್ದ?
ಬಾಳೆಹಣ್ಣು ಯಾವ್ದೇ ಹಣ್ಣು ತಿಂದಿಲ್ಲ ಅಂದ್ರೆ ಬಾಳೆಹಣ್ಣು ಖಾಲಿ ಆಗುತ್ತೆ ನಮ್ಮ ಮನೇಲಿ.
ಅದೇನೆ ಎಲ್ಲ ಓದ್ಕೊಂಬರಕ್ ಕಷ್ಟ, ಹೆಂಗ್
ಓ, ಆದ್ರಿಂದ ಸೋಮವಾರ.
ಈಗಲೂ ನಮ್ಮ ಮನೇಲಿ ಬಾಳೆಹಣ್ಣು ಸ್ಟಾಕ್ ಇಟ್ಟಿರ್ತೀನಿ ನಾನು, ಇದ್ದೇ ಇರ್ತದೆ ಬಾಳೆಹಣ್ಣು.
ಕಾಯಿ ಒಂದ್ ಅರ್ಧ ಗೊನೆ ಕುಯ್ಕೊಂಬಂದಿದ್ರೆ ಎಣ್ಣೆ ಹೊಡೆದ್ಬಿಟ್ಟು ಬಟ್ಟೆ ಸುತ್ತಿಕೊಂಡು.
ನೋಡಪ್ಪ, ಇನ್ನೊಂದು 15 ದಿನ ಬಿಟ್ಕೊಂಡು ಬಂದು ಹಿಂಗ್ ಹೊಡೋದ್ರಾಯ್ತು. ಅದೇ ಸ್ವಲ್ಪ ದೂರ ಎತ್ಕೊಂಬರಕ್ಕೆ ಒಬ್ರು ಬರ್ಲಿ ಮೂವರು ಬರ್ಲಿ 50 ರೂಪಾಯಿ ಕೊಡ್ಬೇಕು.
ಚೆನ್ನಾಗೈತಿ.
ಏನಪ್ಪ?
ಎಡಿಟ್ ಮಾಡೋಳು ಅದನ್ನ ತೋರಿಸ್ತಾವಳು.
ಹ್ಮ್ ಹ್ಮ್ ಬಣ್ಣ.
ಹ್ಮ್.
ಹೋಗಿ ನೀವು, ನಾನು ಸಾಯಂಕಾಲ ಬರ್ತೀನಿ 6 ಗಂಟೆ ಹಂಗೆ.
ಹಂಗ ಏ, ಚಪ್ರ ಪಪ್ರ.
ಏ ನಡಿ. ಆಹಾಹಾ, ಅಲ್ಲಿ ಫಂಕ್ಷನ್ ಬಂದ್ಬಿಟ್ಟು ಇಲ್ಲಿ ಮನೆ ಕಾಣೋದು ಇಲ್ಲಿ. ಇವ್ ಅಣ್ಣ ಏನು ಮಾಡಲ್ಲ, ಇಲ್ಲಿ ಮನೆ ಕಂಡಿರ್ತದ ಗೊತ್ತು. ಹೋಗಲ್ ಕೆಲಸ ಮಾಡು, ಕೆಲಸ ಮಾಡೋದು.
ಸುಮ್ಮನೆ ಗುಜ್ರಿಗೆ.
ಅಯ್ಯ, ಇನ್ನೊಂದು ಹತ್ತು ಜನಕ್ಕೆ ಆಗೋದು. ಹಣ ಗುಜ್ರಿಗೆ ಹಾಕಿರು.
ಕೊಡ್ಬೇಡಿ, ಬಂದಾಗ ತಾಂಬತ್ತಂತ. ನಮ್ಮವ್ರು ಇವಾಗ ಇಬ್ರು ತುಳಿಬೋದಿದ್ರು.
ಸೀಟ್ ಟೈಟ್ ಮಾಡ್ಕೋಬೋದು, ಇನ್ನ ಇದೈತಿ.
ಹ್ಞೂ, ಇದನ್ನ ಇಟ್ ಮಾಡ್ಕೊಂಬೋದು, ಏಮಂಗ ಅವಳಿಗೆ ಇಬ್ರಿಗೂ ಆತ.
ಇಬ್ರಿಗೂ ಆತದ.
ಎಲ್ಲಿಂದ
ಇವ ನಮ್ಮವು ಹಿಂಸೆ ತಂದ್ಕೊಡು ಅಂತಾನ.
ಏನಿಲ್ಲ, ಗಾಡಿ ಬಂದ್ರೆ ಗಾಡಿ ಇಕ್ಕೊಂಬೋದು, ಹಿಂದಾಡಿ ಕಿಕ್ಕೊಂಡ್ ಕುಂತ್ಕೊಂಬೋದು ಯಾರನ್ನ ಹಂಗ್ ಮಾಡಿರೋ ಆತದ.
ಅಲ್ಲಿ ಸೀಟ್ ಇದೆ.
ಆಯಾ ದುಡ್ಡು 500 ರೂಪಾಯಿ, 100.
500 ರೂಪಾಯಿಗೂ ಕೇಳಲ್ಲ, 100 ರೂಪಾಯಿ ಅಷ್ಟೇ. ಇವಳ್ದು ಕೊಟ್ವಲ್ಲ.
ನಿಮ್ಮ ಅಪ್ಪಾರ್ ಗಾಡಿಗೆ ಬಂದಾಗ.
ಈ ಅದು ಹಳೆ ಸೈಕಲು ಚೈನ್ ಎಲ್ಲ ಇದಾವ.
ಸೀಟ್ ಹತ್ರ ಮಾಡ್ಬೇಕು ಅದ. ಇದನ್ನ ಕಳ್ಸ್ಬಿಟ್ಟು ನಟ್ ಐತಲ್ಲ ಇದ, ಇದನ್ನ ಕಳ್ಸಿದ್ರೆ ಲೂಸ್ ಆಗ್ತದೆ.
ಬರ್ತೀವಿ ಕಣಪ್ಪ.
ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಇನ್ನೂ ನೆಕ್ಸ್ಟ್ ವಿಡಿಯೋದಲ್ಲಿ ಊರಿಂದ ಏನೆಲ್ಲ ತೊಗೊಂಬಂದರು ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ತೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಇಷ್ಟ ಆಗಿದರೆ ಲೈಕು, ಕಮೆಂಟು, ಶೇರ್ ಕೂಡ ಮಾಡಿ. Thank you.